ಇದರ ಹೆಸರು ಬಂದ್ಬಿಟ್ಟು adansonia digitata ಅಂತ ಕರೀತಾರೆ. ಇಷ್ಟು ಮ್ಯಾಲೆ ಅವಾಗಿನ ಕಾಲದಲ್ಲಿ ಯಾವ ರೀತಿ ಹೋಗ್ತಿರ್ಬೋದು? ನಮಸ್ತೆ ಪ್ರಜೆಗಳೇ, ನಾನು ನಿಮ್ಮ bhartiya kannadiga. ಇವತ್ತು ನಾವು ಬಿಜಾಪುರದಿಂದ 6 ಕಿಲೋಮೀಟರ್ ದೂರದಲ್ಲಿರುವ ಯೋಗಾಪುರ್ಗೆ ಬಂದಿದ್ದೀವಿ. ಯಾಕಂದ್ರೆ ಇಲ್ಲಿ 400 ವರ್ಷದ ಹಳೆಯ ಒಂದು ಮರ ಐತಿ. ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ತಿಳ್ಕೊಳ್ಳೋಂತ ಬರ್ರಿ. ಅದಕ್ಕಿಂತ ಮುಂಚೆ ಯಾರಾದ್ರೂ ಈ ವಿಡಿಯೋ ಹೊಸದಾಗಿ ನೋಡ್ತಿದ್ರ ಲೈಕ್ ಮತ್ತು ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಆವಾಗಿನ ಕಾಲದಲ್ಲಿ ಯೋಗಾಪುರ ಗ್ರಾಮದಲ್ಲಿ ಸೂಫಿ ಸಂತರು ಧ್ಯಾನ ಮತ್ತು ತಪಸ್ಸು ಮಾಡ್ತಿದ್ರು. ಅವರ ರಕ್ಷಣೆ ಸಲುವಾಗಿನೇ ಈ ಒಂದು ಕಾವಲು ಗೋಪುರ ಕಟ್ಟಿದ್ದಾರೆ. ಬರ್ರಿ, ಇದ್ರ ಒಳಗಡೆ ಯಾವ್ಯಾವ ರೀತಿ ಸೈನಿಕರು ನಿಂತ್ಕೊಂಡು ಈ ಒಂದು ಯೋಗಾಪುರನ್ನ ಕಾವಲು ಮಾಡ್ತಿದ್ರು, ಯಾವ ರೀತಿ ರಕ್ಷಣೆ ಕೊಡ್ತಾ ಇದ್ರು ಅನ್ನೋದನ್ನ ಒಳಗಡೆ ಹೋಗಿ ತಿಳ್ಕೊಳ್ಳೋಣ ಅಂತ ಬನ್ನಿ. ಸೊ ಸ್ನೇಹಿತರೆ, ನಾವು ಒಳಗಡೆ ಬಂದಿದ್ದೀವಿ ಇವಾಗ. ಇಲ್ಲಿ ನೋಡ್ತಿರ್ಬೋದು, ಸಿಂಪಲ್ ಆಗಿ ಒಂದು ಶಿಲ್ಪಕಲೆಯನ್ನ ಕೆತ್ತಿದ್ದಾರೆ ಇಲ್ಲಿ ಮೇಲೆ ಎಲ್ಲ ನೋಡ್ತಿರ್ಬೋದು. ಸೊ ಇದಕ್ಕೆ ಮೇಲ್ ಹೋಗಕ್ಕೂ ಜಾಗ ಇದೆ ಇಲ್ಲಿಂದ. ಸೊ ಅದು ಆ ಕಡೆ ಇದೆ. ಇಲ್ಲಿ ಒಳಗಡೆ ನೀವು ನೋಡ್ತಿರ್ಬೋದು, ಮೇಲ್ ಹೋಗಕ್ ಎಲ್ಲೂ ಜಾಗ ಇಲ್ಲ ಇಲ್ಲಿ. ಆದ್ರೆ ಇದಕ್ಕೆ ಮೇಲ್ ಹೋಗಕ್ಕಂತಾನೆ ಒಂದು ಸೀಕ್ರೆಟ್ ಜಾಗವನ್ನ ಮಾಡ್ಕೊಂಡಿದ್ದಾರೆ, ಅದು ಹೊರಗಡೆ ಇದೆ ಅದು. ಸ್ನೇಹಿತರೆ, ನನಗ್ ಕಾಡುವ ಪ್ರಶ್ನೆ ಏನಪ್ಪಾ ಅಂದ್ರೆ, ಇಷ್ಟು ಮ್ಯಾಲೆ ಅವಾಗಿನ ಕಾಲದಲ್ಲಿ ಯಾವ ರೀತಿ ಹೋಗ್ತಿರ್ಬೋದು? ಬನ್ನಿ ನಾವು ತಿಳ್ಕೊಳ್ಳೋಣ ಅಂತ. ಇಲ್ಲಂದ್ರೆ ಯಾವುದೇ ರೀತಿಯ ವ್ಯವಸ್ಥೆ ಮಾಡಿಲ್ಲ ಹೋಗಕ್ಕೆ. ಬಟ್ ನಾವೇ ಒಂದು ಹೊಸದಾಗಿ ಈ ರೀತಿ ಹತ್ಕೊಂಡು ಹೋಗ್ತಾ ಇದೀವಿ. ಬರ್ರಿ ನೋಡಮ್ಮ ಒಳಗೆ ಏನು. ಸೊ ಸ್ನೇಹಿತರೆ, ನೋಡ್ತಿರ್ಬೋದು, ಇಲ್ಲಿಂದ ಇದು ಕಮಾನ ಅಷ್ಟೇ ಕಾಣುತ್ತೆ ದೂರದಿಂದ, ಆದ್ರೆ ಇದ್ರ ಒಳಗ ಸ್ಟೆಪ್ಸ್ ಅದಾವ್ ನೋಡ್ರಿ ಇಲ್ಲಿ. ಸೊ ಈ ರೀತಿ ಯಾಕೆ ಮಾಡ್ಯಾರ ಅಂದ್ರ, ಬೇರೆ ಆ ಕಡೆ ಹೊರಗಿಂದಾಯ್ತು ಒಳಗಿಂದಾಯ್ತು ಎಲ್ಲಿಂದನೂ ಶತ್ರುಗಳು ಬಂದ್ರನು ಕೂಡ ಸೈನಿಕರಿಗೆ ಈಸಿಯಾಗಿ ಹಿಡಿಬಾರ್ದು ಅಂತೇಳಿ ಈ ರೀತಿ ಮಾಡಿರ್ಬೋದು ಅಂತ ನನ್ನ ಒಂದು ಅಭಿಪ್ರಾಯ. ಬರ್ರಿ ಮ್ಯಾಲೆ ಏನೈತಿ ಮತ್ ನೋಡೋಣ ಅಂತ. ಗಿಡನೇ ಎದ್ದು ಬಿಟ್ಟಿದೆ ನೋಡ್ರಿ ಇಲ್ಲಿ. ಈ ಒಂದು ಕಾವಲು ಗೋಪುರ ಮೇಲೆ ನಿಂತ್ಕೊಂಡ್ರೆ ಇಡೀ ಬಿಜಾಪುರೇ ನಾವು ನೋಡ್ಬೋದು. ಮತ್ತು ಹೊರ ರಾಜ್ಯದಿಂದ ಯಾರಾದ್ರೂ ಈ ಒಂದು ರಾಜ್ಯದ ಮೇಲೆ ಆಕ್ರಮಣ ಮಾಡಕ್ ಬಂದ್ರನು ಕೂಡ ಇಲ್ಲಿಂದನೇ ನಾವು ನೋಡ್ಬೋದು ಯಾರ್ಯಾರು ಎಲ್ಲಿಂದ ಬರ್ಲಾಕ್ತಾರ ಅಂತ ಹೇಳಿ. ಸೊ ಅದೇ ರೀತಿ ಇದೇನ್ ನೋಡ್ಲಾಕ್ತಿರಲ್ಲ ಕಾವಲು ಗೋಪುರ, ಇದೇ ರೀತಿ ಆ ಕಡೆ ಕೂಡ ಒಂದಿತ್ತು. ಆ ಕಡೆ ಈಗ ಏನು ಯಾವುದೇ ಕುರುವ ಇರ್ಲಾರ್ದ ಗತ್ಲೆ ಆಗ್ಬಿಟ್ಟೈತಿ ಈಗ. ಬಟ್ ಅಲ್ಲಿನೂ ಸೇಮ್ ಇತ್ತು ಇದು. ಇದ್ರ ಮೇಲೆ ಇನ್ನೊಂದು ಹಿಂಗ್ ದೊಡ್ಡದಾದ ಒಂದು ಕಮಾನ್ ಇತ್ತು. ಸೊ ಕಾಲಕ್ರಮೇಣ ಅದಕ್ಕೆ ರಕ್ಷಣೆ ಇರ್ಲಾರ್ದ ಎಲ್ಲ ಹಾಳಾಗಿ ಹೋಗ್ಬಿಟ್ಟೈತಿ. ಇಲ್ಲಿನೂ ನೋಡ್ರಿ ಗಿಡ ಗಿಡ ಎಲ್ಲಾ ಎದ್ದಾವ್ ಇಲ್ಲಿ. 400 ವರ್ಷದ ಹಳೆಯ ಒಂದು ಮರದ ಕಡೆ ಹೊಂಟಿವಿ, ಬರ್ರಿ ಆ ಕಡೆ ಹೋಗುಮಂತೇಳಿ. ಈಗ ನಾವು ಪ್ರಸ್ತುತ ಯೋಗಾಪುರದಾಗ ಬಂದೀವಿ. ಇಲ್ಲಿ ನಾವು ನೋಡ್ಬೋದು 400 ವರ್ಷದ ಹಳೆಯ ಒಂದು ಮರನ್ನ ನೋಡ್ಬೋದು ಇಲ್ಲಿ. ಈ ಮರದ ವಿಶೇಷತೆ ಏನು, ಇದು ಎಲ್ಲಿಂದ ತಂದ್ರು, ಯಾಕೆ ಇಲ್ಲಿ ತಂದ್ರು ಅನ್ನೋದನ್ನ ತಿಳ್ಕೊಳ್ಳೋಮಂತ ಬರ್ರಿ. ಇಲ್ಲಿ ಹಿಂದ್ಗಡೆ ನೀವು ನೋಡ್ತಿರ್ಬೋದು, ಈ ಒಂದು ಮರ ಬಹಳ ಬೃಹತ್ ಆಕಾರದ ದಪ್ಪಾದ ಮರ ಐತಿ. ಇದಕ್ಕ ಸ್ಥಳೀಯರು ಬಾವು ಮರ ಅಂತ ಕರೀತಾರೆ. ಯಾಕಂದ್ರ
ಈ ಒಂದು ಮರದ ಕಾಂಡ ಬಾತಿರುವ ಹಾಗೆ ಅಥವಾ ಬಾವು ಬಂದ ಹಾಗೆ ಕಾಣುತ್ತೆ, ಅದಕ್ಕಾಗಿ ಇದಕ್ಕೆ ಈ ರೀತಿ ಕರೀತಾರೆ.
ಸೇರ್ಜಾಲಿಯಾ ಅಂತ ಹೇಳಿನೂ ಕರೀತಾರೆ. ಸೊ ಇದರ ನಿಜವಾದ ಹೆಸರು ಏನು, ಮತ್ತಿದು ಇದರ ಮೂಲ ಎಲ್ಲಿ, ಎಲ್ಲಿಂದ ಈ ಗಿಡ ತರಲಾಯ್ತು, ಮತ್ತೆ ಈ ರೀತಿ ಗಿಡಗಳು ಬಿಜಾಪುರದಲ್ಲಿ ಎಷ್ಟಿದಾವು ಅನ್ನೋದನ್ನ ತಿಳ್ಕೊಳ್ಳೋಂತ ಬರ್ರಿ. ಇದರ ಹೆಸರು ಬಂದ್ಬಿಟ್ಟು adansonia digitata ಅಂತ ಕರೀತಾರೆ. ಸೊ ಈ ರೀತಿ ಮರಗಳು ನಮ್ಮ ಬಿಜಾಪುರದಲ್ಲಿ ಮೂರು ಇದ್ದು, ಒಂದು ಎಲ್ಲಪ್ಪ ಅಂದ್ರೆ ಈಗ ನೋಡ್ತಾ ಇರೋದು ಯೋಗಾಪುರದಲ್ಲಿ, ಇದು ಒಂದು. ಎರಡನೇದು ಇಬ್ರಾಹಿಂ ರೋಜಾದ ಹಿಂದ್ಗಡೆ, ಅದು ಒಂದು 8ರಿಂದ 9 ವರ್ಷದ ಹಿಂದೆ ಜೋರಾಗಿ ಮಳೆಯಾಗಿ ಮತ್ತು ಅದಕ್ಕೆ ಸುರಕ್ಷತೆ ಇರ್ಲಾರದ ಕಾರಣ ಮತ್ತು ಬಹಳಷ್ಟು ಜನರ ಹಿಂಗೆ ಚರಂಡಿ ಅಲ್ಲೇ ಹೋಗ್ತಿತ್ತು. ಹೀಗಾಗಿ ಆ ಮರ ಅಲ್ಲೇ ಬಿದ್ದು ಈಗ ಇದು ಆಗ್ಬಿಟ್ಟಿದೆ, ಅದು ಹಾಳಾಗ್ಬಿಟ್ಟಿದೆ. ಸೊ ಅದೇ ರೀತಿ ಇನ್ನೊಂದು ಮರ ಇದೆ, ಅದಕ್ಕೆ ದೊಡ್ಡ ಹುಣಸೆ ಮರ ಅಂತ ಕರೀತಾರೆ. ಅದು ಎಲ್ಲಿದೆಯಪ್ಪ ಅಂದ್ರೆ ದೇವ್ರ ಹಿಪ್ಪರ್ಗಿಯಲ್ಲಿ ಇದೆ. ಬಿಜಾಪುರ ಒಂದು ಬರಗಾಲದ ಪ್ರದೇಶ. ಹೀಗಾಗಿ ಆಗಿನ ಕಾಲದ ರಾಜರು ಯೋಚನೆ ಮಾಡ್ತಾರೆ, ಇಲ್ಲಿ ಮಳೆ ಬರೋ ಸಲುವಾಗಿ ಏನಾದರೂ ನಾವು ಗಿಡ ನೆಟ್ಟೋಣ ಅಥವಾ ನೈಸರ್ಗಿಕ ಏನಾದರೂ ಬಗೀಚಾ ರೀತಿ ಗಾರ್ಡನ್ ರೀತಿ ಮಾಡೋಣ ಅಂತೇಳಿ ಹೊರಗೆ ದೇಶದಿಂದ ಗಿಡಗಳನ್ನ ತಂದು ಇಲ್ಲಿ ಎಕ್ಸ್ಪೆರಿಮೆಂಟ್ ಎಲ್ಲ ಮಾಡ್ತಿದ್ರು, ಪ್ರಯೋಗ ಮಾಡ್ತಿದ್ರು. ಅದು ಆ್ಯಪಲ್ ಈಗ ಕಾಶ್ಮೀರಲ್ಲಿ ಸಿಗುತ್ತೆ, ಅದನ್ನೇ ಕೂಡ ಬಿಜಾಪುರದಲ್ಲಿ ಹಾಕಿ ಅವಾಗ ಆ್ಯಪಲ್ ಕೂಡ ತೆಗೆದಿದ್ದಾರೆ, ಅದ್ರ ಬೆಳೆ ಕೂಡ ಮಾಡಿದ್ದಾರೆ ಇಲ್ಲಿ. ಆ್ಯಪಲ್ ಆಯ್ತು, ಬನಾನಾ ಆಯ್ತು, ಈ ರೀತಿ ಬಹಳಷ್ಟು ಫ್ರೂಟ್ಗಳು ಇಲ್ಲೆಲ್ಲ ಬೆಳೀತಿದ್ರು ಅವಾಗಿನ ಕಾಲದಲ್ಲಿ. ಸೊ ಈ ರೀತಿ ಎಕ್ಸ್ಪೆರಿಮೆಂಟ್ ಮಾಡುವಾಗ ಇದು ಒಂದು ಗಿಡ ತಂದು ಇಲ್ಲಿ ನೆಟ್ಟಿದ್ದಾರೆ.
ಈ ಒಂದು ಮರದ ಮೂಲ ಸ್ಥಾನ ಬಂದ್ಬಿಟ್ಟು ಸೌತ್ ಆಫ್ರಿಕಾ. ಸೌತ್ ಆಫ್ರಿಕಾದಿಂದ ಬಿಜಾಪುರ್ಗೆ ಭೇಟಿ ಕೊಡುವ ವ್ಯಾಪಾರಿಗಳು ರಾಜರಿಗೆ ಖುಷಿಯಾಗ್ಲಿ ಅಂತ ಈ ರೀತಿ ಗಿಫ್ಟ್ ಅನ್ನ ಕೊಟ್ಟಿರ್ತಾರೆ.
ಸೊ ನೋಡ್ಬೋದು, 400 ವರ್ಷ ಆದ್ರೂ ಇನ್ನೂ ಎಷ್ಟೊಂದು ಚಿಗುರು ಚಿಗುರುವಾಗಿದೆ. ಆಮೇಲೆ ಇದ್ರದ್ದು ಬಡ್ಡಿ ಬುಡ ನೋಡ್ಬೋದು ಎಷ್ಟೊಂದು ದಪ್ಪವಾಗಿದೆ, ಮೇಲಿನ ರಂಬೆಗಳು ಎಷ್ಟು ಚಿಕ್ಕದಾಗಿದೆ, ಮತ್ತು ಇದ್ರ ಎಲೆ ಬಹಳಷ್ಟು ಸಣ್ಣದಾಗಿದೆ. ಆಮೇಲೆ ಇಲ್ಲಿ ಸ್ಥಳೀಯ ಜನರ ಒಂದು ಅಭಿಪ್ರಾಯ ಏನಪ್ಪಾ ಅಂದ್ರೆ, ಈ ಒಂದು ಮರದ ಕಾಯಿ ಅಥವಾ ಎಲೆ ಏನಾದ್ರೂ ಸ್ಕಿನ್ ಪ್ರಾಬ್ಲಮ್ ಇತ್ತಂದ್ರೆ, ಏನಾದ್ರೂ ರೋಗಗಳು ಇತ್ತಂದ್ರೆ, ಸೊ ಅದನ್ನ ನಿವಾರಣೆ ಆಗುತ್ತಂತ ಇಲ್ಲಿರುವಂತರ ಅಭಿಪ್ರಾಯ. ಅದೇ ರೀತಿ ಇಲ್ಲಿ ಸೂಫಿ ಸಂತರ ಸಮಾಧಿ ಇದೆ, ಇಲ್ಲಿ ನೋಡ್ಬೋದು ನೀವು, ಅವರ ಗುರುಗಳ ಸಮಾಧಿ, ಶಿಷ್ಯರ ಸಮಾಧಿ, ಈ ರೀತಿ ಎಲ್ಲ ಇಲ್ಲಿ ಸಮಾಧಿ ಇದೆ. ಕರ್ನಾಟಕದಲ್ಲಿ ಪ್ರಾಚೀನ ಮರಗಳ ಪಟ್ಟಿ ಮಾಡಿದಾಗ ಅದರಲ್ಲಿ 3ನೇ ಸ್ಥಾನ ಪಡ್ಕೊಂಡಿರುವಂತ ಮರನೇ ಈ adansonia digitata ಮರ.
ಇದೇ ರೀತಿ ಮರ ಗೋಲ್ಕೊಂಡದಲ್ಲಿ ಕೂಡ ಇದೆ. ಸೊ ಗಾತ್ರದಲ್ಲಿ ಇದಕ್ಕಿಂತ ದೊಡ್ಡದಾಗಿದೆ ಮತ್ತು ಇದಕ್ಕಿಂತ ವಿಶಾಲವಾದಿದೆ. ಸೊ ಸ್ನೇಹಿತರೆ, ಇಲ್ಲಿ ಸಣ್ಣ ಸಣ್ಣ ಹುಡುಗರು ಅದಾರ. ಇವ್ರೇನಪ್ಪಾ ಅಂದ್ರ ಇದೇ ರೀತಿ ಗಿಡ ಅಲ್ಲೊಂದ್ ನೋಡ್ಯಾರಂತ ಏನ್ ಹೇಳ್ತಾರ ಕೇಳ.
ಇನ್ನೊಂದ್ ಗಿಡ ಐತ್ರಿ ಅಲ್ಲಿ.
ಎಲ್ಲೈತಪ್ಪಿ? ಎಲ್ಲೈತಿ?
ಅಲ್ಲಿ ಚೌಕಲಗ್ರಿ.
ಹೌದಾ?
ಹಾ ರೀ.
ಇಂಥದೇ ಐತಿ?
ಹಾ, ಇಂಥದ್ದು ಸ್ವಲ್ಪ ದೊಡ್ಡದೈತ್ರಿ ಅದು.
ಇದ್ರಗಿದ್ದ ದೊಡ್ಡದೈತಿ.
ಹಾ, ಸ್ವಲ್ಪ.
ಏನಂತಾರ ಅದಕ್ಕ ಹೆಸರು?
ಹೆಸರ ಹೆಣ್ ಅಂತಾರ್ರಿ ಅದು.
ಹಾ, ಹೆಣ್ಣ.
ಹೆಣ್ ಹೆಣ್. ಹಾ, ಇದು ಗಂಡ್ರಿ.
ಇವ್ ಗಂಡ, ಅದು ಹೆಣ್ಣ.
ಹಾ ರೀ.
ಹೌದಾ? ನಿಂದ ಹೆಸ್ರಪ್ಪಿ?
ನಂದ್ ಹೆಸರು ಸಂದೀಪ್.
ಇಲ್ಲೇ ಇರ್ತೀರಿ?
ಹಾ ರೀ.
ಸಾಲಿಗೆ ಹೋಗ್ತೀರಿಲ್ಲ?
ಹಾ ರೀ.
ಎಷ್ಟನೇತಿ ಈಗ?
ನಾ ಆರನೇತಿ ರೀ.
ಹಾ, ಯಾವೂರು ನಿಮ್ದು? ಇದೇ ಊರ?
ಹಾ, ಇದೇವ್ರಿ.
ಸುಲ್ತಾನರು ನಮ್ಮ ಸಲುವಾಗಿ ಗಿಡಗಳನ್ನ ನೆಟ್ಟಿ ನಮ್ಮ ಒಂದು ಪರಿಸರಕ್ಕೆ ಬಹಳಷ್ಟು ಆಕ್ಸಿಜನ್ ಕೊಡೋ ಸಲುವಾಗಿ, ಮುಂದಿನ ಪೀಳಿಗೆ ಸಲುವಾಗಿ ಆಕ್ಸಿಜನ್ ಸಿಗ್ಲಿ, ಪ್ರಕೃತಿ ಒಳ್ಳೇದಾಗಿರ್ಲಿ, ಮತ್ತೆ ಎಲ್ಲರಿಗೂ ಆರೋಗ್ಯವಾಗಿರ್ಲಿ ಅಂತೇಳಿ ಆವಾಗೆ ಅವ್ರು ಮಾಡಿದ್ರು. ಸೊ ನಾವೀಗ ಏನ್ ಮಾಡ್ಲಾಕ್ತಿವಿ, ನಮ್ ಸ್ವಾರ್ಥದ ಸಲುವಾಗಿ ಬಹಳಷ್ಟು ಗಿಡಗಳನ್ನ ಕಡಿತೀವಿ, ಕಡ್ದು ಬೇರೆ ಏನೋ ಮಾಡ್ಕೋತೀವಿ. ಸೊ ಆ ರೀತಿ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ಗಿಡ ಇದ್ರೆ ನಾವಿರ್ತೀವಿ. ಆಕ್ಸಿಜನ್ ಇದ್ರೇನೆ ಮಾತ್ರ ಮನುಷ್ಯ ಇರ್ತಾನ, ಇಲ್ಲ ಅಂದ್ರೆ ಮನುಷ್ಯ ಇರಕ್ಕಾಗಲ್ಲ. ಸಣ್ಣ ಸಣ್ಣ ಹುಡುಗರಿಗೂ ಆಕ್ಸಿಜನ್ ಬೇಕು, ನಮಗೂ ಬೇಕು. ಹೀಗಾಗಿ ಗಿಡಗಳನ್ನ ಉಳಿಸಿ, ನಾಡು ಬೆಳೆಸಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ಸಿಗೋಣ ಇದೇ ರೀತಿ ಇಂಟ್ರೆಸ್ಟಿಂಗ್ ಆಗಿರೋಂಥ ವಿಡಿಯೋದಾಗ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.